Mangaluru ಇನ ಪಣಂಬೂರು ಅನ್ನೋ ಕಡೆ ಒಂದು ಬಂದರಿನಲ್ಲಿ ಕೋಸ್ಟಲ್ ಗಾರ್ಡ್ಗಳು ಒಂದು ಅಣುಕ ಪ್ರದರ್ಶನವನ್ನ ತೋರಿಸ್ತಾರೆ. ಅಂದ್ರೆ ಯಾವ ರೀತಿ ಯಾವುದಾದ್ರೂ ಹಡಗಿನ ಮೇಲೆ ಅನುಮಾನ ಬಂತು ಅಂದ್ರೆ ಯಾವ ರೀತಿ ಕಾರ್ಯಾಚರಣೆಯನ್ನ ನಡೆಸ್ತಾರೆ, ಯಾರಾದ್ರೂ ನೀರಿನಲ್ಲಿ ಮುಳುಗಿ ಬಿದ್ದು ಸಾಯ್ತಾ ಇದ್ರೆ ಅವರನ್ನ ಯಾವ ರೀತಿ ರೆಸ್ಕ್ಯೂ ಮಾಡಲಾಗುತ್ತೆ, Helicopter ಗಳು, ಜೆಟ್ ವಿಮಾನಗಳು ಮತ್ತು ಈ ಹಡಗುಗಳನ್ನ ಯಾವ ರೀತಿ ಬಳಸ್ಕೊಳ್ಳಲಾಗುತ್ತೆ ನಮ್ಮ ಸಮುದ್ರದ ಗಡಿಯನ್ನ ಕಾಯೋದಕ್ಕೆ ಅನ್ನೋದರ ಅಣುಕು ಪ್ರದರ್ಶನವನ್ನ ಮಾಡಿ ತೋರಿಸ್ತಾರೆ. ಇನ್ನು ಈ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಂಡ್ರು Thawar Chand Gehlot ರವರು. ಬನ್ನಿ ಹಾಗಾದ್ರೆ ಯಾವ ರೀತಿ ಇತ್ತು ಆ ದೃಶ್ಯಗಳು ಮತ್ತು ಕೋಸ್ಟಲ್ ಗಾರ್ಡ್ಗಳು ಯಾವ ರೀತಿ ಪ್ರದರ್ಶನ ತೋರಿಸಿದ್ರು ನೋಡೋಣ.
Mangaluru ಇನ ಪಣಂಬೂರು ಕಡಲ ತೀರದಿಂದ ಸುಮಾರು 15 ನಾಟಿಕಲ್ ಮೈಲ್ ದೂರದಲ್ಲಿ ಇಂದು ಭಾರತೀಯ ಕೋಸ್ಟ್ ಗಾರ್ಡ್ ಗಸ್ತು ಪಡೆಗಳು ರಕ್ಷಣಾ ಕಾರ್ಯದಲ್ಲಿ ತೊಡಗಿದ್ದವು. ಒಂದು ಕಡೆ ಶಸ್ತ್ರಾಸ್ತ್ರ ಸಹಿತ ಕೋಸ್ಟ್ ಗಾರ್ಡ್ಗಳು ಸಿಬ್ಬಂದಿಗಳು ಸಂಶಯಾಸ್ಪದ ಹಡಗೊಂದರ ಸುತ್ತ ಸುತ್ತುವರೆದು ಪರಿಶೀಲನೆಯಲ್ಲಿ ತೊಡಗಿಕೊಂಡರೆ, ಇನ್ನೊಂದು ಕಡೆ ನೀರಿಗೆ ಬಿದ್ದ ಸೇನಾನಿಯೊಬ್ಬರನ್ನ ಕೋಸ್ಟ್ ಗಾರ್ಡ್ Helicopter ಮೂಲಕ ಮೇಲಕ್ಕೆತ್ತಿ ರಕ್ಷಣೆಯನ್ನ ಮಾಡಲಾಯಿತು. ಆದ್ರೆ ಇದೆಲ್ಲ ಪೂರ್ವ ನಿರ್ಧರಿತ ಕಾರ್ಯಾಚರಣೆಯಾಗಿತ್ತು. ಹೌದು, 48ನೇ ಭಾರತೀಯ ಕೋಸ್ಟ್ ಗಾರ್ಡ್ ದಿನಾಚರಣೆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಭಾರತದ ಕಡಲ ತೀರದ ರಕ್ಷಣಾ ಪಡೆಯಾಗಿ ಇಂಡಿಯನ್ ಕೋಸ್ಟ್ ಗಾರ್ಡ್ ಹೇಗೆ ಕೆಲಸ ಮಾಡುತ್ತೆ ಎಂಬುದನ್ನ ತೋರಿಸಲು ಈ ಅಣುಕು ಕಾರ್ಯಾಚರಣೆ ನಡೆಸಲಾಯಿತು. ಅರಬ್ಬಿ ಸಮುದ್ರದ ಮಧ್ಯದಲ್ಲಿ ನಡೆದ ಯುದ್ಧ ಕೌಶಲ್ಯ ಪರಾಕ್ರಮಗಳು ಪ್ರದರ್ಶನಕ್ಕೆ ರಾಜ್ಯಪಾಲ Thawar Chand Gehlot ಅವರು ಸಾಕ್ಷಿಯಾದರು. ಕಾರ್ಯಾಚರಣೆಯಲ್ಲಿ ಇಂಡಿಯನ್ ಕೋಸ್ಟ್ ಗಾರ್ಡ್ ವಿಕ್ರಮ್ ಹಡಗು, ಸಾವಿತ್ರಿಬಾಯಿ ಪೂಲೆ ಹಡಗು ಸೇರಿದಂತೆ ಇಂಟರ್ಸೆಪ್ಟರ್, ಜೆಮಿನಿ ಬೋಟ್ಗಳು, Helicopter ಗಳು, ಮಿನಿ ಜೆಟ್ ಬಳಸಿಕೊಳ್ಳಲಾಗಿತ್ತು. ಕಾರ್ಯಾಚರಣೆ ನೋಡಲು ಬಂದವರು ಕಣ್ಣು ಮಿಟುಕಿಸದೆ ಕೋಸ್ಟ್ ಗಾರ್ಡ್ ಅಧಿಕಾರಿ ಸಿಬ್ಬಂದಿಗಳ ಪರಾಕ್ರಮವನ್ನ ಕಣ್ತುಂಬಿಕೊಂಡರು. ಒಂದಕ್ಕಿಂತ ಒಂದು ಅದ್ಭುತ ಎಂಬಂತೆ ಈ ಕಾರ್ಯಾಚರಣೆ ನಡೆದವು. ನೀರಿಗೆ ಬಿದ್ದ ಸೇನಾನಿಯೊಬ್ಬರನ್ನ Helicopter ಮೂಲಕ ಮೇಲಕ್ಕೆತ್ತುವ ಕಾರ್ಯಾಚರಣೆ ಅದ್ಭುತವಾಗಿತ್ತು. ನೀರಿಗೆ ಬಿದ್ದು ಸ್ಮೋಕ್ ಸಿಗ್ನಲ್ ನೀಡುತ್ತಿದ್ದ ವ್ಯಕ್ತಿಯನ್ನ ಸಿಬ್ಬಂದಿ ಸುತ್ತುವರೆದು ರಕ್ಷಿಸಿದ್ದು, ಬೋಟ್ ಒಂದರಲ್ಲಿ ಅಗ್ನಿ ಅವಘಡವಾದಾಗ ವಾಟರ್ ಕವರ್ ಮೂಲಕ ಭಾರಿ ಪ್ರಮಾಣದಲ್ಲಿ ದೂರಕ್ಕೆ ನೀರು ಚಿಮ್ಮಿಸುವ ಮೂಲಕ ಅಗ್ನಿ ಅವಘಡವನ್ನ ನಿಯಂತ್ರಣಕ್ಕೆ ತರಲಾಯಿತು. ಇದರ ಜೊತೆ ದೊಡ್ಡ ಗನ್ ಮೂಲಕ ಆಕಾಶದೆತ್ತರಕ್ಕೆ ಬುಲೆಟ್ ಫೈರಿಂಗ್ ಮಾಡಿ ಸಮುದ್ರದಲ್ಲಿ ಭಾರತದ ಗಡಿ ಸಂಪೂರ್ಣವಾಗಿ ಸುರಕ್ಷಿತವಾಗಿದೆ ಎಂದು ದೃಢೀಕರಿಸಿಕೊಂಡು ಬಳಿಕ ಗಸ್ತು ಪಡೆಗಳು ತಮ್ಮ ಸ್ವಸ್ಥಾನಕ್ಕೆ ತಲುಪಿದವು. ಕೋಸ್ಟ್ ಗಾರ್ಡ್ನಲ್ಲಿ ಸೇವೆ ಸಲ್ಲಿಸುವ ಸೇನಾನಿಗಳ ಕುಟುಂಬ ಸದಸ್ಯರಿಗೂ ಈ ಕಾರ್ಯಾಚರಣೆ ವೀಕ್ಷಿಸುವ ಅವಕಾಶ ಕಲ್ಪಿಸಲಾಗಿತ್ತು. ಕಾರ್ಯಾಚರಣೆಯನ್ನ ನೋಡಿ ಕುಟುಂಬ ಸದಸ್ಯರು ಸಹ ಸಂತಸಪಟ್ಟರು. ಕೋಸ್ಟ್ ಗಾರ್ಡ್ ಭಾರತದ ಸಮುದ್ರ ಭಾಗದ ಸರಹದ್ದಿನಲ್ಲಿ ಹೇಗೆ ಭದ್ರತಾ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತೆ, ಕಡಲ್ಗಳ್ಳರಿಂದ ಸರಕು ಹಡಗುಗಳನ್ನ ಹೇಗೆ ರಕ್ಷಣೆ ಮಾಡುತ್ತೆ, ಸಮುದ್ರದಲ್ಲಿ ಮೀನುಗಾರರು ಅಪಾಯದಲ್ಲಿದ್ದಾಗ ಹೇಗೆ ರಕ್ಷಣಾ ಕಾರ್ಯಾಚರಣೆ ಮಾಡುತ್ತೆ ಎಂದು ತೋರಿಸಲು ಈ ಅಣುಕು ಕಾರ್ಯಾಚರಣೆ ಮಾಡಲಾಯಿತು. ಒಟ್ನಲ್ಲಿ ಮೈ ನವಿರೇಳಿಸುವಂತಹ ಕಾರ್ಯಾಚರಣೆ ಹಡಗುಗಳಲ್ಲಿ ನೆರೆದಿದ್ದವರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುವಂತೆ ಮಾಡಿತ್ತು.